ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಒಂದು ಸಮುದ್ರದಲ್ಲಿ ಸಾಕಷ್ಟು ಜನ ಯಾತ್ರಿಕರು ಪ್ರಯಾಣ ಮಾಡ್ತಾ ಇರ್ತಾರ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಂತಹ ಒಂದು ಪ್ರಸಂಗ ಇರ್ತತಿ. ಆ ಯಾತ್ರಿಕರಲ್ಲಿ ಹಲವಾರು ತರಹದ ಒಂದು ಉದ್ದೇಶಗಳನ್ನು ಹೊತ್ಕೊಂಡು ಎಲ್ಲರೂ ಏನ್ ಮಾಡ್ತಿರ್ತಾರ ಅಂತಂದ್ರೆ ಯಾತ್ರೆಯನ್ನ ಮಾಡ್ತಿರ್ತಾರೆ. ಯಾಕಂತಂದ್ರೆ ಅವರಿಗೆ ಸಮುದ್ರ ಮಾರ್ಗ ಬಿಟ್ಟು ಬೇರೆ ಮಾರ್ಗ ಇರಂಗಿಲ್ಲ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಪ್ರಯಾಣ ಮಾಡ್ಲಿಕ್ಕೆ. ಹೀಗಿರ್ಬೇಕಾದ್ರೆ ವ್ಯಾಪಾರಿಗಳು ಇರ್ತಾರೋ, ಅಡಿಗೆ ಮಾಡುವವರು ಇರ್ತಾರೋ, ಬಟ್ಟೆ ಮಾರುವವರು ಇರ್ತಾರೋ, ಧರ್ಮ ಪ್ರಚಾರಕರು ಇರ್ತಾರೋ, ಕಳ್ಳರು ಇರ್ತಾರೋ, ಪೊಲೀಸರು ಇರ್ತಾರೋ, ಹೀಗೆ ಹಲವಾರು ರೀತಿಯ ಉದ್ಯೋಗಗಳನ್ನ ಹೊಂದಿರತಕ್ಕಂಥವ್ರು, ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ಆ ಒಂದೇ ಒಂದು ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಪ್ರಯಾಣ ಮಾಡ್ತಿರ್ಬೇಕಾದ್ರ ಮುಂದೆ ಹಾಗೆ ಹೋಗ್ತಾ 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 ಏನಾಗ್ತತಿ, ಸಮುದ್ರದಲ್ಲಿ ಒಂದು ದೊಡ್ಡ ಬಿರುಗಾಳಿ ಎದ್ದು ಬಿಡ್ತತಿ. ಬಿರುಗಾಳಿ ಎದ್ದು ಅಲ್ಲಿರ್ತಕ್ಕಂಥ ಹಡಗು ಅಲ್ಲೋಲ ಕಲ್ಲೋಲ ಆಗಕ್ ಶುರು ಆಕತಿ, ಕೆಳಗ ಮೇಲ ಕೆಳಗ ಮೇಲ ಆಗಕ್ ಶುರು ಆಕತಿ. ಸೊ ಅಲ್ಲಿರ್ತಕ್ಕಂಥವ್ರಿಗೆಲ್ಲ ಏನಾಗ್ತದ್ರಿ ಅಂತಂದ್ರ, ನಾವಿನ್ನು ಉಳಿಯಂಗಿಲ್ಲ ಅನ್ನುವಂತಹದ್ದು ಎಲ್ಲರಿಗೂ ಮನದಟ್ಟಾಗ್ತತಿ. ಹಾಗೆ ಸ್ವಲ್ಪ ಮುಂದೆ ಹೋದಾಗ ಮತ್ತೆ ಸರಿ ಹೋಗ್ತತಿ, ಎಲ್ಲ ಬಿರುಗಾಳಿ ಹೋಗಿ ಮತ್ತೆ ಸರಳವಾಗಿ ಅವ್ರ ಮಾರ್ಗ ಶುರು ಆಗ್ತತಿ, ಯಾತ್ರೆ ಶುರು ಆಗ್ತತಿ. ಆಮೇಲೆ ಒಂದ್ ಸ್ವಲ್ಪ ಮುಂದೆ ಹೋದ್ಮೇಲೆ ಎಲ್ಲರಿಗೂ ಒಂದು ಆಕಾಶವಾಣಿ ಕೇಳಿ ಬರ್ತತಿ, ನಿಮ್ಮ ಬದುಕು ಈ ಯಾತ್ರೆ ಮುಗಿಯೋಷ್ಟೊತ್ತಿಗೆ ನಿಮ್ಮೆಲ್ಲರ ಬದುಕು ಮುಕ್ತಾಯ ಆಗ್ತತಿ, ನೀವು ಎಲ್ಲದಕ್ಕೂ ಸಿದ್ಧರಾಗಿರ್ರಿ ಅನ್ನುವಂಥದ್ದು ಒಂದು ಆಕಾಶವಾಣಿ ಕೇಳಿ ಬರ್ತತಿ. ಯಾರು ಮಾತಾಡಿದ್ರು, ಎಲ್ಲಿಂದ ಮಾತಾಡಿದ್ರು, ಆ ಧ್ವನಿ ಎಲ್ಲಿಂದ ಬಂತು, ಯಾರ್ದು ಯಾರಿಗೂ ಗೊತ್ತಿಲ್ಲ. ಬಟ್ ಕೇಳಿರ್ತಕ್ಕಂಥ ಶಬ್ದಗಳು ಪ್ರತಿಯೊಬ್ಬರಿಗೂ ಕೇಳಿಸಿರ್ತಾವು, ಪ್ರತಿಯೊಬ್ಬರಿಗೂ ನಿಖರವಾಗಿ ಆ ಶಬ್ದಗಳು ಕಿವಿಗೆ ಮುಟ್ಟಿರ್ತಾವು. ಅದಕ್ಕೆ ಅವ್ರಂತಾರು, ಇನ್ನು ಏನ್ ಮಾಡೋದು, ಇನ್ನ ಯಾತ್ರೆ ಮುಗಿಸಿದ ನಂತರನೇ, ಏನು ಇದೇನ್ ಪ್ರಯಾಣ ಐತಲ್ಲ, ಪ್ರಯಾಣ ಮುಗಿಸಿದ ನಂತರನೇ ನಾವು ನಮ್ಮ ಮಕ್ಕಳನ್ನ ನೋಡ್ಬೇಕಾಗ್ತತಿ, ನಮ್ಮ ಹೆತ್ತವ್ರನ್ನ ನೋಡ್ಬೇಕು, ನಮ್ಮ ಗಂಡ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಮನೆಯವ್ರನ್ನು, ನಮ್ಮ ಸಂಸಾರದವ್ರನ್ನು, ಜೊತೆಗೆ ನಮ್ಮ ನೆರೆಹೊರೆಯವರು, ನಮ್ಮ ಸಹೋದ್ಯೋಗಿಗಳು, ನಮ್ಮ ಊರಿನವರು, ನಮ್ಮ ಎಲ್ಲ ದೇಶದವರನ್ನೆಲ್ಲ ನಾವ್ ಯಾವಾಗ ನೋಡ್ತೀವಿ ಅಂತಂದ್ರ ಇದು ಮುಗಿದ್ಮೇಲೆ ನೋಡ್ತೀವಲ್ಲ, ಹೆಂಗ್ ಮಾಡುದು ಅಂತೇಳಿ ಎಲ್ಲರಲ್ಲೂ ಆತಂಕ ಶುರು ಆಗ್ತತಿ. ನಾವ್ ಯಾರ್ದು ಮುಖ ನೋಡಿದ್ರೆ ಸತ್ತು ಹೋಗ್ಬಿಡ್ತೀವಲ್ಲಪ್ಪ ಅನ್ನುವಂತ ಆತಂಕ ಎಲ್ಲರಲ್ಲೂ ಶುರು ಆಗ್ತತಿ. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರ, ತಾವು ಸಂಪಾದನೆ ಮಾಡಿ ತಂದಿರ್ತಕ್ಕಂಥ ಸಂಪತ್ತನ್ನ ಉಳಿಸ್ಕೊಳ್ಳೋದು ಹೆಂಗ ಅಂತೇಳಿ ಏನ್ ಮಾಡ್ತಾರ, ಕೆಲವೊಬ್ರು ನದಿಗ್ ಹಾರಿ ಬಿಡ್ತಾರ. ನದಿಗ್ ಹಾರಿ, ಆ ಸಮುದ್ರಕ್ಕೆ ಹಾರಿ ಏನ್ ಮಾಡ್ತಾರ ಅಂತಂದ್ರ ಈಜಾಕ್ ಶುರು ಮಾಡ್ತಾರ. ಈಜ್ತಾರ ಈಜ್ತಾರ ಈಜ್ತಾರ, ಎಷ್ಟು ಈಜಿದ್ರು ಕೂಡ ದಡ ಮುಟ್ಟುದೇ ಇಲ್ಲ, ದಡ ಮುಟ್ಟಂಗಿಲ್ಲ. ಅಂದಾಗ ಏನಾಗ್ತತಿ, ನಡುವೆ ಈಜಿ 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 ಏನಾಗ್ತದೆ ಅಂತಂದ್ರ ಅವರ ರಟ್ಟೆ ಎಲ್ಲ ನೋವು ಬಂದು ಆ ನೋವಿನಿಂದ ಸತ್ತು ಸಾಕಷ್ಟು ಜನ ಸತ್ತು ಹೋಗ್ಬಿಡ್ತಾರ. ಇನ್ನ ಕಳ್ಳ ಇರ್ತಾನ, ಕಳ್ಳ ಏನ್ ಮಾಡ್ತಾನ, ನಾ ಇದ್ರೂ ಕಳ್ತನ ಮಾಡೋದ, ನಾ ಹೋದ್ರೂ ಕಳ್ತನ ಮಾಡೋದ, ನೋಡೋನು ಯಾಕೆ ಈಜಿನ ಕಷ್ಟ ಪಡ್ಬೇಕು ಅಂತೇಳಿ ಸುಮ್ನೆ ಆ ನದಿ ಒಳಗ ದೋಣಿ ಒಳಗ ಕುಂದಿರ್ತಾನ.
ಕೊನೆಗೆ ಇನ್ನ ಒಬ್ಬ ಉಳಿದಿರ್ತಾನ. ದೋಣಿ ಒಳಗೆ ಇಬ್ರು ಮಾತ್ರ ಉಳಿದಿರ್ತಾರ, ಒಬ್ಬ ಕಳ್ಳ, ಇನ್ನೊಬ್ಬ ವ್ಯಕ್ತಿ ಉಳಿದಿರ್ತಾನ. ಆತ ಭಗವಂತನ ಮೇಲೆ ಅತಿಯಾದ ನಂಬಿಕೆಯನ್ನ ಇಟ್ಟಿರ್ತಕ್ಕಂಥವ. ಅದಕ್ಕಾತ ಒಂದ ಒಂದ್ಸರಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾನ. ಭಗವಂತ, ಇದು ನಿನ್ನ ಇಚ್ಛೆ, ನಿನಗ್ ಬೇಕು ಅನ್ಸೈತಿ ನನ್ ಕರ್ಕೊಳಕತ್ತಿ, ಬೇಡ ಅನ್ಸಿದ್ರೆ ಇಲ್ಲೇ ಬಿಟ್ಟಿರ್ತಿ, ನೋಡುನಪ್ಪ, ನೀ ಕರ್ಕೊಳ್ಳೋದಾದ್ರ ಕರ್ಕೋ, ದಡ ಮುಟ್ಟಿದ್ಮೇಲೂ ನಾ ಬದುಕಿದ್ದೆ ಅಂತಂದ್ರೆ ಇನ್ನೂ ಸ್ವಲ್ಪ ಸಮಾಜ ಕಾರ್ಯವನ್ನ ಮಾಡ್ತೀನಿ, ಇನ್ನೂ ಸ್ವಲ್ಪ ಧರ್ಮದ ಪ್ರಚಾರವನ್ನ ಮಾಡ್ತೀನಿ, ಇಲ್ಲ ಅಂತಂದ್ರ ನಿನ್ನ ಪಾದಕ್ಕ ಹೂವಾಗಿ ನಿನ್ನೊಂದಿಗೆ ನಾ ಲೀನ ಆಗ್ತೀನಿ ಅಂತ ಹೇಳಿ ಅವ ಏನ್ ಮಾಡ್ತಾನ, ಆತ ಮನುಷ್ಯ ಏನ್ ಮಾಡ್ತಾನ ಅಂತಂದ್ರ ಮನಸ್ಸಿನೊಳಗ ದೇವರನ್ನ ಪ್ರಾರ್ಥಿಸ್ತಾನ. ಪ್ರಾರ್ಥಿಸಿ ಅಷ್ಟೊತ್ತಿಗಾಗ್ಲೇ ಉಳಿದ ಮಿಕ್ಕಿದವರೆಲ್ಲ ಏನ್ ಸಮುದ್ರಕ್ಕೆ ಜಿಗ್ದಿರ್ತಾರಲ್ಲ, ತಾವು ಬದುಕಲೇಬೇಕು ಅನ್ನುವಂತ ಹಠ ಇಟ್ಕೊಂಡೇನ್ ಸಮುದ್ರಕ್ಕೆ ಜಿಗ್ದಿರ್ತಾರಲ್ಲ, ಅವರೆಲ್ಲರೂ ಸಹ ಸಾವನ್ನಪ್ತಾರ. ಎಲ್ಲರೂ ಸಾವನ್ನಪ್ತಾರ. ಎಲ್ಲರಿಗೂ ಇವ್ರಿಗೆ ದೋಣಿಲಿ ಕುಂತಿರ್ತಕ್ಕಂಥ ಇಬ್ರಿಗೂ ಅವರೆಲ್ಲರೂ ಕಾಣ್ತಿರ್ತಾರ. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ತೇಲ್ಕೊಂತ ತೇಲ್ಕೊಂತ ಬರೋದು ಎಲ್ರಿಗೂ ಕಾಣಿಸ್ತಾ ಇರ್ತೈತಿ. ಆದ್ರೂ ಅವರಿಬ್ರು ಕೂಡ ಧೈರ್ಯ ಕುಂದಂಗಿಲ್ಲ. ಒಬ್ಬ ಕಳ್ಳ, ಇನ್ನೊಬ್ಬ ದೇವ್ರ ಮೇಲೆ ಪ್ರೀತಿಯನ್ನ, ಭಕ್ತಿಯನ್ನ, ನಂಬಿಕೆಯನ್ನ ಇಟ್ಟಿರ್ತಕ್ಕಂಥವ. ಕೊನೆಗೆ ಅಷ್ಟಕ್ಕೂ ದಡ ಬರ್ತತಿ. ದಡ ಬಂದ್ಮೇಲೆ, ದಡ ಬರೋ ಅಷ್ಟೊತ್ತಿಗೆ ಏನಾಗ್ತದೆ ಅಂದ್ರೆ ಎಲ್ಲಾ ಚಂಡಮಾರುತ ಎಲ್ಲ ಹೋಗಿ, ಗಾಳಿ ಎಲ್ಲ ಹೋಗಿ ಸರಳವಾದಂತ ಒಂದು ತಿಳಿ ಗಾಳಿ ಬೀಸಕ್ ಶುರು ಆಗ್ತತಿ. ತಿಳಿ ಗಾಳಿ ಬೀಸಕ್ ಶುರು ಆದ್ಮೇಲೆ ಅವ್ರು ಇಬ್ರು ಕೂಡ ಏನ್ ಮಾಡ್ತಾರ, ದೋಣಿಯನ್ನ ಬಿಟ್ಟು ಕೆಳಗಿಳಿತಾರ. ತಮ್ಮ ತಮ್ಮ ಡೆಸ್ಟಿನೇಷನ್ ರೀಚ್ ಆಗ್ತಾರ. ರೀಚ್ ಆದ್ಮೇಲೆ ದೋಣಿಯನ್ನ ಬಿಟ್ಟು ಕೆಳಗಿಳಿತಾರ. ಇಳಿದ್ಮೇಲೆ ಅವ್ರಿಬ್ರಿಗೂ ಕೂಡ ಯಾವುದೇ ರೀತಿಯಾದಂತ ವ್ಯತ್ಯಾಸ ಆಗಂಗಿಲ್ಲ. ಕಳ್ಳಿದ್ದಂತ ಏನ್ ಮಾಡ್ತಾನ ಅಂತಂದ್ರೆ, ಅವನಿಗೆ ಇಲ್ಲಿ ನಾವೇನ್ ತಿಳ್ಕೊಬೇಕು ಅಂತಂದ್ರೆ, ಕಳ್ಳಿದ್ದಂತವಂಗ ಬದುಕಿನ ಮೇಲೆ ಆಸಕ್ತಿ ಇರಂಗಿಲ್ಲ. ಅವ ಇದ್ರು ಬಂತು ಸತ್ರು ಬಂತು, ಯಾಕ್ ನಾ ನನ್ನ ಕೈಯನ್ನ ನೋಸ್ಕೋಬೇಕು, ಮೈಯನ್ನ ನೋಸ್ಕೋಬೇಕು ಅಂತ ಹೇಳಿ ಏನ್ ಮಾಡ್ತಾನ, ಆತ ಹೋಗ್ಬಿಡ್ತಾನ. ಅವನಿಗೆ ಅವ ಹೋದ ನಂತರ ಇನ್ನೊಬ್ಬ ಏನು ದೇವ್ರ ಮೇಲೆ ಭಕ್ತಿ ಇರ್ತದಲ್ಲ, ಆ ವ್ಯಕ್ತಿಯಲ್ಲಿ ನಿಂತಿರ್ತಾನ. ನಿಂತಾಗ ಆತ ಮತ್ತು ಪ್ರಾರ್ಥನೆ ಮಾಡ್ತಾನ, ಯಾಕಪ್ಪ ಈ ರೀತಿಯಾಗಿ ನೀವೊಂದು ವಿಷಯವನ್ನ, ಈ ರೀತಿಯಾದ ಸಂದೇಶವನ್ನ ಎಲ್ರಿಗೂ ಕೊಟ್ಟಿ, ಅವರೆಲ್ಲರೂ ಏನ್ ಮಾಡಿದ್ರು, ಹೋರಾಡಿ ತಮ್ಮ ಬದುಕನ್ನ ಉಳಿಸ್ಕೊಳ್ಳಿಕ್ಕೆ, ಪ್ರಾಣವನ್ನ ಉಳಿಸ್ಕೊಳ್ಳಿಕ್ಕೆ, ತಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಅವರೆಲ್ಲ ಬಹಳ ಪ್ರಯತ್ನ ಪಟ್ರು. ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಹೋದಿ, ನನ್ನನ್ನ ಯಾಕೆ ಇಲ್ಲಿ ಬಿಟ್ಟು ಹೋದಿ, ನಾನ್ ನಿನಗಷ್ಟು ಬೇಡವಾಗೇನೇನು ಅಂತ ಹೇಳಿ ಆತ ದೇವ್ರನ್ನ ಪ್ರಶ್ನೆ ಮಾಡ್ತಾನೆ. ಆಗ ಮತ್ತೊಂದು ಆಕಾಶವಾಣಿ ಅವನಿಗೆ ಕೇಳಿ ಬರ್ತತಿ. ಕೇಳಿದಾಗ ಆ ಆಕಾಶವಾಣಿಯಲ್ಲಿ ಬರುವಂತ ವಿಷಯ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರ, ನಾನು ಎಲ್ರಿಗೂ ಕೊಟ್ಟಂತಹ ಒಂದು ಏನು ಸಂದೇಶ ಒಂದೇ, ಈ ಪ್ರಯಾಣ ಮುಗಿಯೋದ್ರೊಳಗಾಗಿ ನೀವೆಲ್ಲರೂ ಸಾಯ್ತೀರಿ ಅಂತ, ನಿಮ್ಮ ಬದುಕು ಅಂತಿಮ ಆಗ್ತತಿ ಅಂತ ನಾ ಹೇಳಿದ್ದೆ. ಅದು ಏನಾಗಿತ್ತು, ನಾ ಹೇಳಿರ್ತಕ್ಕಂಥದ್ದೇನಾಗಿತ್ತು, ನಿಶ್ಚಿತವಾಗಿತ್ತು. ಹೌದಾ, ನಾನು ಎಕ್ಸಾಕ್ಟ್ ಆಗಿ ಹೇಳಿದ್ದೆ. ಆದ್ರೆ ಅವ್ರೇನ್ ಮಾಡಿದ್ರು ಅಂತಂದ್ರ, ನಾ ಹೇಳಿರ್ತಕ್ಕಂಥ ನಿಶ್ಚಿತತೆಯನ್ನ ಮೀರಿ ಕೂಡ ಅವ್ರು ಅನಿಶ್ಚಿತವಾಗಿ ಹೋರಾಡ್ಲಿಕ್ಕೆ ಶುರು ಮಾಡಿದ್ರು. ಇಲ್ಲಿ ನಾವೇನ್ ಕಂಡ್ಕೋಬಹುದ್ರಿ ಅಂತಂದ್ರ, ನಿಶ್ಚಿತ ಬದುಕಿಗಾಗಿ ಅನಿಶ್ಚಿತ ಹೋರಾಟ ಅನ್ನುವಂತ ಒಂದು ಸಾಲನ್ನ ನಾವಿಲ್ಲಿ ಮೆನ್ಷನ್ ಮಾಡ್ಬೋದಾಗ್ತತಿ. ಯಾಕಂದ್ರ ದೇವ್ರ ಮೇಲೆ ನಂಬಿಕೆ ಇಟ್ಟಂತವ್ರು, ಭಕ್ತಿ ಇಟ್ಟಂತವ್ರು, ತಮ್ಮ ಬದುಕಿನಲ್ಲಿ ಆಸೆ ಇಲ್ಲದೆ ಇರ್ತಕ್ಕಂಥವ್ರು ಏನ್ ಮಾಡ್ತಾರ ಅಂತಂದ್ರ, ನಿಮ್ಮ ಯಾತ್ರೆ ಮುಗಿದು ಬಿಡ್ತದ ಅಂದ ತಕ್ಷಣ ಸುಮ್ನೆ ಕುಂತಿದ್ರು ಅಂದ್ರೆ ಬಹುಶಃ ಅವರು ಕೂಡ ಬದುಕ್ತಿದ್ರ ಏನೋ. ಆದ್ರ ಇಲ್ಲಿ ಬದುಕಿದ್ದು ಇಬ್ರು ಮಾತ್ರ. ಒಬ್ಬನಿಗೆ ಬದುಕಿನಲ್ಲಿ ಆಸಕ್ತಿ ಇಲ್ಲ, ಇನ್ನೊಬ್ಬನಿಗೆ ಏನೈತಿ, ದೇವರ ಮೇಲೆ ಅತಿಯಾದ ನಂಬಿಕೆ ಐತಿ. ಅದಕ್ಕೆ ಆತ ಹೇಳ್ತಾನ, ಅಲ್ಲಿ ಬರ್ತಕ್ಕಂಥ ಆಕಾಶವಾಣಿ ಹೇಳ್ತತಿ, ನನ್ನ ಇಷ್ಟದಂತೆ ನಾನ್ ಆಡಿಸುವ ಕೈಗೊಂಬೆಗಳು ನೀವೆಲ್ಲ, ಆದ್ರ ನಾನ್ ನಿಮಗ್ ಕೊಟ್ಟಿರ್ತಕ್ಕಂಥ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದು ನೀನು ಮತ್ತು ಆ ಕಳ್ಳ ಇಬ್ರೇ ಮಾತ್ರ. ಅವರೆಲ್ಲ ಏನ್ ಮಾಡಿದ್ರು, ನನ್ನನ್ನು ಮೀರಿ ಹೋಗಕ್ ಶುರು ಮಾಡಿದ್ರು, ಅದಕ್ಕ ಅವ್ರು ಹಂಗಾದ್ರು, ಅದಕ್ ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಆ ಆಕಾಶವಾಣಿ ಹೇಳ್ತತಿ. ನಾವ್ ಇದ್ರಿಂದ ಏನ್ ತಿಳ್ಕೊಬಹುದು, ಏನ್ ಕಲ್ಕೋಬಹುದು ಅಂತಂದ್ರ, ಯಾವತ್ತೂ ಕೂಡ ನಾವ್ ಏನ್ ಮಾಡ್ಬೇಕು ಅಂತೀವೋ ನಮ್ಮ ಪ್ರಯತ್ನವನ್ನ ಸನ್ಮಾರ್ಗದೆಡೆಗೆ ಕರ್ಕೊಂಡು ಹೋಗ್ಬೇಕು. ಸನ್ಮಾರ್ಗದಲ್ಲಿ ನಮ್ಮ ಪ್ರಯತ್ನಗಳನ್ನ ನಾವ್ ಮಾಡ್ತಾ ಇರ್ಬೇಕು. ನಾವೆಲ್ಲವನ್ನು ಮಾಡ್ತೀವಿ, ಎಲ್ಲವನ್ನು ಸಾಧಿಸ್ತೀವಿ ಅಂತ ಕಾನ್ಫಿಡೆನ್ಸ್ ಇರೋದು ಒಳ್ಳೇದು. ಆದ್ರೆ ಯಾವಾಗೂ ಕೂಡ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಅಂತ ಎಲ್ಲೋ ಒಂದ್ ಕಡೆ ಕೇಳಿದ್ದುಂಟು. ಯಾಕಂತಂದ್ರ ಕೆಲವೊಂದ್ಸಲಿ ಓವರ್ ಕಾನ್ಫಿಡೆನ್ಸ್ ಏನಾಗ್ತದೆ ಅಂತಂದ್ರ ನಮ್ಮನ್ನ ಎಲ್ಲ ಓವರ್ ಮಾಡ್ಬಿಡ್ತದದು. ಹೌದ್ರಿ? ನಮಗ ಅಧ್ಯಾತ್ಮದ ಒಲವಿದ್ದಾಗ, ನಮಗ ಶರಣರ ಬದುಕಿನ ಬಗ್ಗೆ ಅರಿವಿದ್ದಾಗ ಏನಾಗ್ತತೆ ಅಂತಂದ್ರ, ಅವ್ರ ಮೇಲೆ ಸಂಪೂರ್ಣ ನಂಬಿಕೆ ಇದ್ದಾಗ ಆ ಧರ್ಮ ಪ್ರಚಾರಕ ಏನ್ ಮಾಡ್ತಾನಂತಂದ್ರ, ನೋಡಪ್ಪ ನಿನಗೆ ಇಷ್ಟ ಆದ್ರೂ ಕರ್ಕೊಂಡೋಗು, ಬ್ಯಾಡ ಆದ್ರೆ ಬಿಟ್ಟು ಹೋಗು ಅಂತ ಹೇಳಿದಾಗ ಅವ ಏನ್ ಮಾಡ್ತಾನ, ದೇವ್ರು ಕೂಡ ಏನ್ ಮಾಡ್ತಾನ, ಇವನಿಗೆ ನನ್ನ ಕೆಲಸ ಮಾಡಕ ಇಷ್ಟ ಐತಿ ಅನ್ನೋ ಒಂದು ಉದ್ದೇಶಕ್ಕೆ ಆತನನ್ನ ಬಿಡ್ತಾನ. ಇವರೆಲ್ಲರೂ ಸಹ ದೋಣಿಯಲ್ಲಿ ಮಿಕ್ಕಿದ ಪ್ರಯಾಣಿಕರೆಲ್ಲರೂ ಸಹ ಏನಾಗ್ತತಿ ಆಗ್ಲಿ, ದೇವ್ರ ಮೇಲೆ ಭಾರ ಹಾಕೋಣ ಅಂತ ಒಂದ್ ಅಕ್ಷರ, ಒಂದ್ ಸರಿ ಅಂಶ ಕೂಡ ಅವ್ರ ತಲೆಯಲ್ಲಿ ಏನಾದ್ರು ಬಂದಿತ್ತು ಅಂತಂದ್ರ ಬಹುಶಃ ಅವರು ಕೂಡ ಉಳ್ಕೋತಿದ್ರು ಏನೋ ಅಂತ ನಮಗ ಅನಸ್ತತಿ. ಆದ್ರ ಅವ್ರೇನ್ ಮಾಡ್ತಾರ, ಆ ಬಂದಿರ್ತಕ್ಕಂತ ಒಂದು ಸಂದೇಶವನ್ನ ಮೀರಿ ಕೂಡ ನಾವ್ ಬದುಕ್ಬೇಕು, ನಾವ್ ಬದುಕ್ತೀವಿ ಅಂತ ತಮ್ಮ ಮೇಲೆ ಅವ್ರು ಏನ್ ಮಾಡ್ತಾರ ಅಂತಂದ್ರ ಅತಿಯಾದ ಕಾನ್ಫಿಡೆನ್ಸ್ ಅನ್ನ ಇಟ್ಕೊಂಡು ಅನ್ಯಾಯವಾಗಿ ಸಮುದ್ರಕ್ಕೆ ಹಾರಿ ತಮ್ಮ ಪ್ರಾಣವನ್ನ ಕಳ್ಕೊತಾರ. ಈ ರೀತಿಯಾಗಿ ನಾವ್ ಎಷ್ಟೋ ಜನರನ್ನ ನೋಡೋದುಂಟು, ಯಾರೆಷ್ಟೇ ಬುದ್ಧಿ ಹೇಳಿದ್ರು, ಯಾರೆಷ್ಟೇ ಮಾತುಗಳನ್ನ ಹೇಳಿದ್ರು ಕೂಡ ಅವ್ರು ಏನ್ ಮಾಡಂಗಿಲ್ಲ, ಯಾರ್ ಬುದ್ಧಿ ಮಾತನ್ನು ತಲೆ ಒಳಗ್ ಹಾಕೊಳಂಗಿಲ್ಲ. ತಮಗೇನ್ ತಿಳಿದತ್ತ ಅದನ್ನ ಅಷ್ಟ ಮಾಡ್ತಾರ, ತಮಗೇನ್ ತಿಳಿದತ್ತ ಅದಷ್ಟ ಸತ್ಯ ಅಂತ ವಾದಿಸ್ತಾರ. ಆದ್ರೆ ನಾವ್ ಒಂದ್ ತಿಳ್ಕೊಬೇಕಲ್ಲ, ನಾವೆಲ್ಲಾರು ಇರುದು ಆ ದೇವ್ರು ಹಾಕಿರ್ತಕ್ಕಂತ ಒಂದು ಚೌಕಟ್ಟಿನೊಳಗ, ಆತ ಹಾಕಿ ಕೊಟ್ಟಿರ್ತಕ್ಕಂತ ಒಂದು ಲಿಮಿಟೇಷನ್ ಒಳಗ. ಎಲ್ಲಾರು ಕೂಡ ಎಷ್ಟು ಅನ್ಯಾಯವನ್ನ ಮಾಡಿದ್ರು, ಎಷ್ಟು ಮೋಸವನ್ನ ಮಾಡಿದ್ರು, ಒಂದ್ ಹಂತದವರೆಗೂ ಏನ್ ಮಾಡ್ತಾನ, ಸಹಿಸ್ಕೋತಾನ ದೇವ್ರು. ನಾವ್ ಅಂತೀವಿ ಪಾಪದ ಕೊಡ ತುಂಬ್ತು ಅಂತಂದ್ರ ಏನು ಮಾಡಕ್ ಬರಂಗಿಲ್ಲ. ಅದಕ್ ನಾವೇನ್ ಹೇಳ್ತೀವಿ ಅಂತಂದ್ರ ನಮ್ಮ ಬದುಕು ಎಲ್ಲಿವರೆಗೂ ಅನ್ನೋದು ನಿಶ್ಚಿತ ಆಗ್ಬಿಟ್ಟದ. ಆಲ್ರೆಡಿ ಏನಾಗ್ಬಿಟ್ಟತಿ, ನಾವ್ ಇವತ್ತು ಡೇಟ್ ಆಫ್ ಬರ್ತ್ ನಮ್ಗೆ ಹೆಂಗ್ ನಾವ್ ಹುಟ್ಟಿದ್ಮೇಲೆ ನಮ್ ಡೇಟ್ ಆಫ್ ಬರ್ತ್ ಗೊತ್ತಾಗ್ತದಲ್ಲ, ಹಂಗೆ ಕೂಡ ಸಾಯೋಕ್ಕೂ ಮುಂಚೆ ನಮ್ ಡೇಟ್ ಆಫ್ ಡೆತ್ ಯಾರಿಗ್ ಗೊತ್ತಿರ್ತತಿ ಅಂತಂದ್ರ ಆ ಭಗವಂತನಿಗೆ ಗೊತ್ತಿರ್ತತಿ. ಅಷ್ಟ್ರೊಳಗ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಉತ್ತಮವಾಗಿ ಸಮಾಜಮುಖಿಯಾಗಿ ಕೆಲಸಗಳನ್ನ ಮಾಡ್ಬೇಕು, ಇನ್ನೊಬ್ಬರಿಗೆ ಸಹಾಯ ಆಗೋ ರೀತಿ ಒಳಗ ಬದುಕ್ಬೇಕು, ಇನ್ನೊಬ್ಬರ ಜೀವನಕ್ಕ ಆದರ್ಶವಾಗಿ ಬದುಕ್ಬೇಕು. ನಮ್ಮ ಬದುಕಿನಲ್ಲಿ ಮೌಲ್ಯಗಳನ್ನ ಅಳವಡಿಸ್ಕೋಬೇಕೇ ವಿನಃ ನಮ್ಮದೇ ಆದ ನಾವು ಸ್ವಾರ್ಥಕ್ಕೆ ಬಡದಾಡಿದೀವಿ ಅಂತಂದ್ರ ನಮ್ಮ ಹುಟ್ಟಿಗೂ ಅರ್ಥ ಇರಂಗಿಲ್ಲ, ನಮ್ಮ ಸಾವಿಗೂ ಅರ್ಥ ಇರಂಗಿಲ್ಲ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.